19 ನವೆಂಬರ್, ಬೆಂಗಳೂರು, ಜೆಪಿ ನಗರ ಸಾರಕ್ಕಿ ಇಂದಿರಾ ಗಾಂಧಿ ಸರ್ಕಲ್ ಇಂದು ಭಾರತದ ಮಾಜಿ ಪ್ರಧಾನಮಂತ್ರಿ, ರಾಷ್ಟ್ರನಾಯಕಿ, ವಿಶ್ವದ ರಾಜಕೀಯ ನಕ್ಷೆಯಲ್ಲಿ ಭಾರತದ ಹೆಸರನ್ನು ಹೊಳೆಯಿಸಿದ ಶ್ರೀಮತಿ ಇಂದಿರಾ ಗಾಂಧಿಯವರ 108ನೇ ಜನ್ಮದಿನದ ಸ್ಮರಣಾರ್ಥ ಒಂದು ಮಹತ್ವದ ಐತಿಹಾಸಿಕ ಕ್ಷಣ ಇಲ್ಲಿ ನೆರವೇರಿತು. ಸಾರಕ್ಕಿಯ ಈ ಸ್ಥಳವನ್ನು ವರ್ಷಗಳ ಕಾಲ ಇಂದಿರಾ ಗಾಂಧಿ ಸರ್ಕಲ್ ಎಂದು ಕರೆಯುತ್ತಿದ್ದರು. ಇಂದಿರಾ ಗಾಂಧಿಯವರ ಯಾವುದೇ ಚಿಹ್ನೆ, ಪ್ರತಿಮೆ ಅಥವಾ ಗುರುತು ಇಲ್ಲಿ ಇರಲಿಲ್ಲ. ಸ್ಥಳೀಯರ ಹಾರೈಕೆಯಾಗಿದ್ದ ಈ ಕನಸು ಇಂದು ಸಾರ್ಥಕವಾಯಿತು. ಇಂದಿರಾ ಗಾಂಧಿಯವರ ಕಂಚಿನ ಪ್ರತಿಮೆಯನ್ನು ಅತ್ಯಂತ ಗೌರವಪೂರ್ವಕವಾಗಿ ಅನಾವರಣಗೊಳಿಸಲಾಯಿತು. ಈ ಮಹತ್ವದ ಕಾರ್ಯಕ್ರಮವನ್ನು ಮಾಜಿ ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಉದ್ಘಾಟನೆ ಮಾಡಿದರು. ಸೌಮ್ಯ ರೆಡ್ಡಿ ಅವರು ಪ್ರತಿಮೆಯ ಮುಂದೆ ಪುಷ್ಪನಮನ ಸಲ್ಲಿಸಿ ಇಂದಿರಾ ಗಾಂಧಿಯವರ ದೇಶಕ್ಕಾಗಿ ಮಾಡಿದ ತ್ಯಾಗ, ಧೈರ್ಯ ಮತ್ತು ನಾಯಕತ್ವವನ್ನು ಸ್ಮರಿಸಿದರು. ಜಯನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ಎನ್. ನಾಗರಾಜ್, ಬಿಎಂಟಿಸಿ ಉಪಾಧ್ಯಕ್ಷರಾದ ರಿಜ್ವಾನ್ ಹರ್ಷದ್, ಸಮಾಜ ಸೇವಕ ರಘುನಾಥ್ ನಾಯ್ಡು, ಸ್ಥಳೀಯ ಜೆಪಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರುಣ್ ಕುಮಾರ್ ಮತ್ತು ಶ್ರೀಮತಿ ಅರುಣ್ ಕುಮಾರ್ ಮತ್ತು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ನಾಗರಿಕರು, ಜೆಪಿ ನಗರ ಮತ್ತು ಜಯನಗರ ಪ್ರದೇಶದ ಗಣ್ಯರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸ್ಥಳೀಯರು ಹಲವು ವರ್ಷಗಳಿಂದ ನಿರೀಕ್ಷಿಸುತ್ತಿದ್ದ ಈ ಕ್ಷಣ, ಇಂದಿರಾ ಗಾಂಧಿ ಸರ್ಕಲ್ ಈಗ ನಿಜವಾಗಿ ತನ್ನ ಹೆಸರಿಗೆ ತಕ್ಕ ಗೌರವವನ್ನು ಪಡೆದುಕೊಂಡಿದೆ. ಇಂದು ಅನಾವರಣಗೊಂಡ ಈ ಐಕಾನಿಕ್ ಕಂಚಿನ ಪ್ರತಿಮೆ ಮುಂದಿನ ಪೀಳಿಗೆಗಳಿಗೆ ಇಂದಿರಾ ಗಾಂಧಿಯವರ ಆದರ್ಶಗಳನ್ನು ನೆನಪಿಸುವ ಶಾಶ್ವತ ಸಂಕೇತವಾಗಲಿದೆ. ಈ ಕಂಚಿನ ಪ್ರತಿಮೆ ಕೇವಲ ಒಂದು ಕಲಾಕೃತಿ ಮಾತ್ರವಲ್ಲ, ಇದು ಭಾರತದ ಮಹಿಳಾ ಸಬಲೀಕರಣದ ಸಂಕೇತ, ದೃಢ ನಿರ್ಧಾರದ ಪ್ರತಿರೂಪ ಮತ್ತು ದೇಶದ ಏಕತೆಯ ಚಿಹ್ನೆ. ಸ್ಥಳೀಯರು ಹಲವು ವರ್ಷಗಳಿಂದ ನಿರೀಕ್ಷಿಸುತ್ತಿದ್ದ ಈ ಕ್ಷಣ, ಇಂದಿರಾ ಗಾಂಧಿ ಸರ್ಕಲ್ ಈಗ ನಿಜವಾಗಿ ತನ್ನ ಹೆಸರಿಗೆ ತಕ್ಕ ಗೌರವವನ್ನು ಪಡೆದುಕೊಂಡಿದೆ. ಇಂದು ಅನಾವರಣಗೊಂಡ ಈ ಐಕಾನಿಕ್ ಕಂಚಿನ ಪ್ರತಿಮೆ ಮುಂದಿನ ಪೀಳಿಗೆಗಳಿಗೆ ಇಂದಿರಾ ಗಾಂಧಿಯವರ ಆದರ್ಶಗಳನ್ನು ನೆನಪಿಸುವ ಶಾಶ್ವತ ಸಂಕೇತವಾಗಲಿದೆ. ಈ ಕಂಚಿನ ಪ್ರತಿಮೆ ಕೇವಲ ಒಂದು ಕಲಾಕೃತಿ ಮಾತ್ರವಲ್ಲ, ಇದು ಭಾರತದ ಮಹಿಳಾ ಸಬಲೀಕರಣದ ಸಂಕೇತ, ದೃಢ ನಿರ್ಧಾರದ ಪ್ರತಿರೂಪ ಮತ್ತು ದೇಶದ ಏಕತೆಯ ಚಿಹ್ನೆ. ಕಾರ್ಯಕ್ರಮದ ಅಧಿಕೃತ ಅನಾವರಣದ ನಂತರ ಇಲ್ಲಿ ಕೂಡಿದ್ದ ಪ್ರತಿಯೊಬ್ಬರಿಗೂ ಪ್ರೇಮಪೂರ್ವಕವಾಗಿ ಉಪಾಹಾರ ಮತ್ತು ಸಿಹಿಯನ್ನು ವಿತರಿಸಲಾಯಿತು. ಈ ವ್ಯವಸ್ಥೆಯನ್ನು ಜೆಪಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರು ವೈಯಕ್ತಿಕವಾಗಿ ನೋಡಿಕೊಳ್ಳುವ ಮೂಲಕ ಸ್ಥಳಕ್ಕೆ ಬಂದ ಹಿರಿಯರು, ಮಹಿಳೆಯರು, ಯುವಕರು, ಕಾರ್ಯಕರ್ತರು ಎಲ್ಲರಿಗೂ ಆತ್ಮೀಯ ಆತಿಥ್ಯವನ್ನು ಒದಗಿಸಿದರು. ಇದಲ್ಲದೆ ಮಾಜಿ ಜಯನಗರ ಶಾಸಕಿ ಮತ್ತು ಕೆಪಿಸಿಸಿ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಸ್ವತಃ ಜನರ ಮಧ್ಯೆ ತೆರಳಿ ಸಿಹಿ ವಿತರಣೆ ಮತ್ತು ಉಪಾಹಾರ ಸೇವೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಮತ್ತಷ್ಟು ಆತ್ಮೀಯತೆ ಮತ್ತು ಸಂವಾದದ ವೇದಿಕೆಯನ್ನಾಗಿ ಮಾಡಿದರು. ಇಂದಿರಾ ಗಾಂಧಿಯವರ ಸ್ಮರಣಾರ್ಥ ನಡೆದ ಈ ಕಾರ್ಯಕ್ರಮವನ್ನು ಜನರ ಪ್ರೀತಿ, ಆತಿಥ್ಯ ಮತ್ತು ಸಹಭಾಗಿತ್ವದಿಂದ ಒಂದು ಸುಂದರ ಕುಟುಂಬ ಸಮಾರಂಭದಂತೆಯೇ ನೆರವೇರಿಸಲಾಯಿತು.
ಇವತ್ತು ಏನು ನಮ್ಮ ಒಂದು ಸಾರಕ್ಕಿ ಇಂದಿರಾ ಗಾಂಧಿ ಸರ್ಕಲ್ ಅಲ್ಲಿ ಒಂದು ಇಂದಿರಾ ಗಾಂಧಿ ಪ್ರತಿಮೆಯನ್ನ ಒಂದು ಸ್ಥಾಪಿಸ್ಬೇಕಂತ ನಮ್ಮ ರಾಮಲಿಂಗಾರೆಡ್ಡಿ ಸರ್ ಅವರು ಮತ್ತು ನಮ್ಮ ಸೌಮ್ಯ ರೆಡ್ಡಿ ಅವರು ಹೇಳಿದಾಗ, ನೀವು ಮಾಡಿ, ನಿಮ್ ಜೊತೆಲಿ ಇರ್ತೀವಿ ಅಂತ ಹೇಳಿ ಇವತ್ತು ಮಾಡಿದ್ದಕ್ಕೆ ಇವತ್ತೊಂದು ಪುತ್ಥಳಿನ ಅನಾವರಣ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಇದೇ ಕಾರ್ಯಕ್ರಮಕ್ಕೆ ಇಂದಿರಾ ಗಾಂಧಿ ಅವರ ಪುಣ್ಯ ಸ್ಮರಣೆ 31ನೇ ತಾರೀಕು ನಡೆದ ಕಾರ್ಯಕ್ರಮದಲ್ಲಿ ನಮ್ಮ ಡೆಪ್ಟಿ ಸಿಎಂ ಅವರಾದ ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಕೂಡ ಭಾಗವಹಿಸಿದ್ರು. ಅವತ್ತು ಕಾರ್ಯಕ್ರಮ ಒಂದು ಅದ್ದೂರಿಯಾಗಿ ಮಾಡಿಕೊಟ್ರು ನಮ್ಮ ಮೇಡಮ್ ಅವರು. ಅದೇ ರೀತಿ ಇವತ್ತು ಕೂಡ ಕಾರ್ಯಕ್ರಮ ಚೆನ್ನಾಗಿದೆ. ಪುತ್ಥಳಿನ ಇವತ್ತು ಬಹಳ ಆಸೆಯಿಂದ ಮಾಡಿದೀವಿ. ನಾವು ಇಲ್ಲ ಅಂದ್ರೆ ಪುತ್ಥಳಿ ಇರ್ತದೆ, ಇಂದಿರಾ ಗಾಂಧಿ ಸರ್ಕಲ್ ನಿರಂತರವಾಗಿ ಇರ್ತದೆ ಅಂತ ಒಂದು ಆಸೆಗೋಸ್ಕರ ಮಾಡಿ ಒಂದು ಕಂಚಿನ ವಿಗ್ರಹನ ಮಾಡಿದೀವಿ. ಈಗೆಲ್ಲರೂ ಸಹಕಾರ ಕೊಟ್ಟ ನನ್ನೆಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು, ನಮ್ಮ ಮಿತ್ರರು, ನಮ್ಮ ಮಲ್ಲಿಕಣ್ಣ ಅವರು, ಮತ್ತೆ ನಮ್ಮ ರಮೇಶ್, ಶ್ರೀನಿವಾಸು, ಮತ್ತೆ ಗೋವಿಂದರಾಜು, ಮತ್ತೆ ಗೌರೀಶು, ಮತ್ತೆ ಎಲ್ಲ ಮಂಜು, ಮತ್ತೆ ನಮ್ಮ ದಿನೇಶು, ಮತ್ತೆ ನಮ್ಮ ಸಾರಕ್ಕೆ ಇನ್ನ ಮಂಜುಗಳು ಮೂವರು ಇದ್ದಾರೆ. ಎಲ್ಲರೂ ಕೇಶವ ಆಗ್ಲಿ ಪ್ರತಿಯೊಬ್ಬರು ಕೂಡ ಇವತ್ತೊಂದು ಸಹಾಯ ಮಾಡಿದ್ದಾರೆ. ಪ್ರತಿಯೊಂದು ಕೆಲಸಗಳು ಮಾಡ್ಬೇಕಾದ್ರೆ ಒಬ್ಬರೇ ಕೈಯಲ್ಲಿ ಆಗೋದೇ ಇಲ್ಲ. ಎಲ್ಲರೂ ಸಹಕಾರ ಮಾಡಕ್ಕೆ ಒಂದು ಪ್ರತಿಮೆ ಸ್ಥಾಪನೆ ಮಾಡಿದ್ವಿ. ವರ್ಷದಲ್ಲಿ ಎಲ್ಲ ಕಾರ್ಯಕ್ರಮ ಏನಿದೆ ಇಂದಿರಾ ಗಾಂಧಿ ಕಾರ್ಯಕ್ರಮವನ್ನ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ನಮ್ಮ ಇಂದಿರಾ ಗಾಂಧಿ ಅಭಿಮಾನಿಗಳ ಬಳಗದಿಂದ ಮತ್ತು ಜೆಪಿ ನಗರ್ ಬ್ಲಾಕ್ ವತಿಯಿಂದ ಎಲ್ಲರಿಗೂ ನಾನು ತಿಳ್ಸಕ್ಕೆ ಇಚ್ಛೆ ಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಬಹಳ ಶುಭ ದಿನ. ಯಾಕಂದ್ರೆ 108ನೇ ನಮ್ಮ ಉಕ್ಕಿನ ಮಹಿಳೆ, ನಮ್ಮ ಏಕೈಕ ಮಹಿಳಾ ಪ್ರಧಾನ ಮಂತ್ರಿ ಆದಂತ ನಮ್ಮ ದಿವಂಗತ ಇಂದಿರಾ ಗಾಂಧಿ ಅವರ 108ನೇ ಜನ್ಮದಿನ. ಇವತ್ತು ನಾವು ನಮ್ಮ ಇಂದಿರಾ ಗಾಂಧಿ ಸರ್ಕಲ್ ಅಲ್ಲಿ ಈ ಪುತ್ಥಳಿನ ನಾವಿವತ್ತು ಅನಾವರಣ ಮಾಡ್ತಾ ಇದ್ದೀವಿ. ನಾನು ವಿಶೇಷವಾಗಿ ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ವಿಶೇಷವಾಗಿ ನಮ್ಮ ಅರುಣ್ ಕುಮಾರ್ ಸರ್ ಅವ್ರಿಗೆ, ಮತ್ತೆ ನಮ್ಮ ಮಂಜುಳಾ ಅಕ್ಕ ಅವ್ರಿಗೆ, ಮತ್ತೆ ಎಲ್ಲ ನಮ್ಮ ಮುಖಂಡರು, ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಸಹ ಇವತ್ತು ಬಂದಿದ್ದಾರೆ. ನೋಡಿ, ನಮ್ಮ ದೇಶ ಸ್ವಾತಂತ್ರ್ಯ ಯಾರಿಂದ ಬಂದಿದೆ ಅಂತ ಎಲ್ರಿಗೂ ಗೊತ್ತು. ತ್ಯಾಗ ಬಲಿದಾನ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರು. ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಇರ್ಬೋದು, ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬ್ ಇರ್ಬೋದು, ನಮ್ಮ ರಾಮಲಿಂಗಾರೆಡ್ಡಿ ಸರ್, ಮತ್ತೆ ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸಹ ಜನರಿಗೆ ಒಳ್ಳೇದಾಗ್ಬೇಕು ಅಂತ 2.5 ವರ್ಷದಿಂದ ನಾವು ನಮ್ಮ ಕರ್ನಾಟಕದಲ್ಲಿ ಬಹಳ ಶ್ರಮ ಪಡ್ತಿದ್ದೀವಿ. ಇವತ್ತು ಈ ಸ್ಥಳದಲ್ಲಿ ಇಂದಿರಾ ಗಾಂಧಿ ಸರ್ಕಲ್ ಅಂತ ಬಹಳ ದಿನ ಹೆಸರಿತ್ತು. ಆದ್ರೆ ಇಲ್ಲೊಂದು ಸ್ಟ್ಯಾಚುನ ಇವತ್ತೊಂದು ಇಟ್ಟು ನಿಜವಾಗ್ಲೂ ಒಂದು ಒಳ್ಳೆ ಒಂದು ಕೆಲಸ ಇವತ್ತು ಮಾಡಿದ್ದಾರೆ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷ ಅಂತ ನಮ್ಮ ಮಂಜುನಾಥ್ ಅಣ್ಣ ಇರ್ಬೋದು, ನಮ್ಮ ಕೃಷ್ಣಪ್ಪ ಸರ್ ಅವರು, ನಮ್ಮ ರಿಜ್ವಾನ್ ಅಣ್ಣ ಅವರು, ನಮ್ಮ ನಾಗರಾಜ್ ಸರ್ ಅವರು, ನಮ್ಮ ರಘುನಾಥ್ ಅಣ್ಣ ಅವರು, ನಮ್ಮ ದಿವಾಕರ್ ಸರ್ ಅವರು, ಮತ್ತೆ ಎಲ್ಲ ನಮ್ಮ ಮಹಿಳೆಯರು ಸಹ ಬಂದಿದ್ದಾರೆ. ಜಯಶ್ರೀ ಅಕ್ಕ ಅವರು, ಶೋಭಾ ಅಕ್ಕ ಅವರು, ಪಾಟೀಲ್ ಅವರು, ಮತ್ತೆ ಎಲ್ಲ ವಾರ್ಡ್ ಪ್ರೆಸಿಡೆಂಟ್ಸು, ಯುವಕರು, ಮಹಿಳೆಯರು, ಎಲ್ರಿಗೂ ನಾನು ಇವತ್ತು ಧನ್ಯವಾದ ಹೇಳ್ಬೇಕು ಅಂತ ಬಯಸ್ತೀನಿ. ಯಾಕಂದ್ರೆ ನಿಜವಾಗ್ಲೂ ಇದು ನಮ್ಮ ಸೌಭಾಗ್ಯ. ಜಯನಗರ, ವಿಶೇಷವಾಗಿ ಇಲ್ಲಿ ನಮ್ಮ ಸಾರಕ್ಕಿಯಲ್ಲಿ ಈ ಒಂದು ವಿಭಿನ್ನವಾದಂತ ಈ ಒಂದು ಅದ್ಭುತವಾದಂತ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು.